ಹಲೋ ಎವ್ರಿವನ್, ನಲವತ್ತೈದನೇ ಪ್ರಶ್ನೆಯನ್ನ ನೋಡೋಣ. ಅಪವರ್ತನ ವಿಧಾನದಿಂದ ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಎರಡು ಸಮ ಸೊನ್ನೆ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಕೊಟ್ಟಿರುವಂತಹ ಸಮೀಕರಣ ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಎರಡು ಸಮ ಝೀರೋ. ಇದು ನಮಗೆ ಕೊಟ್ಟಿರುವಂತಹ ಸಮೀಕರಣ. ಇದರ ಮೂಲಗಳ ಮೂಲಗಳನ್ನ ಅಪವರ್ತನ ವಿಧಾನದಿಂದ ಕಂಡುಹಿಡಿಬೇಕು ಅಂತ ಅಂದ್ರೆ ಮಧ್ಯಪದ ವಿಭಜನೆಯನ್ನ ಮಾಡಬೇಕು. ಅದಕ್ಕೆ ನಾವು ಬಿ ಬೆಲೆ ಮೈನಸ್ ಐದು ಆಗಿದೆ, ಹಾಗೆ ಎ ಸಿಯ ಬೆಲೆ ಮೂರೆರಡ್ಲೆ ಆರು, ಆರು ಸಿಗೋ ಥರ, ಹಾಗೆ ಮೊತ್ತ ಮಾಡಿದಾಗ ಮೈನಸ್ ಐದು ಸಿಗೋ ರೀತಿಯಲ್ಲಿ ನಾವು ಎರಡು ಸಂಖ್ಯೆಗಳನ್ನ ಆಯ್ಕೆ ಮಾಡ್ಕೊಳ್ಬೇಕು. ಈಗ ಮೈನಸ್ ಮೂರು ಮತ್ತೆ ಮೈನಸ್ ಎರಡನ್ನ ತಗೊಂಡ್ರೆ ಇವೆರಡನ್ನ ಕೂಡಿಸಿದಾಗ ಮೈನಸ್ ಐದು ಸಿಗತ್ತೆ, ಹಾಗೆ ಇವೆರಡನ್ನ ಗುಣಿಸಿದಾಗ ಪ್ಲಸ್ ಆರು ಸಿಗತ್ತೆ. ಸೊ ಸಂಖ್ಯೆಗಳು ಮೈನಸ್ ಮೂರು ಮತ್ತೆ ಮೈನಸ್ ಎರಡು ಅನ್ನೋದು ಗೊತ್ತಾಗ್ತಾ ಇದೆ. ಈ ಮಧ್ಯಪದವನ್ನ ಐದು ಎಕ್ಸ್ ಅನ್ನ ಮೈನಸ್ ಮೂರು ಎಕ್ಸ್ ಮೈನಸ್ ಎರಡು ಎಕ್ಸ್ ಆಗಿ ವಿಭಜನೆ ಮಾಡಿದ್ರೆ ಇಲ್ಲಿ ಮೂರು ಮತ್ತೆ ಎಕ್ಸ್ ಸಾಮಾನ್ಯ ಪದ, ಹಾಗಾಗಿ ಬ್ರೆಕೆಟ್ ಒಳಗಡೆಗೆ ಎಕ್ಸ್ ಮೈನಸ್ ಒಂದು ಉಳ್ಕೊಂತು. ಹಾಗೆ ಇವೆರಡರಲ್ಲಿ ಮೈನಸ್ ಎರಡು ಸಾಮಾನ್ಯ ಪದ ಆಗಿರೋದಕ್ಕೆ ಬ್ರಾಕೆಟ್ ಒಳಗಡೆಗೆ ಎಕ್ಸ್ ಮೈನಸ್ ಒಂದು ಉಳ್ಕೊಳ್ಳುತ್ತೆ. ಸೊ ಮೂರು ಎಕ್ಸ್ ಮೈನಸ್ ಎರಡು ಒಂದು ಅಪವರ್ತನ ಆದ್ರೆ ಎಕ್ಸ್ ಮೈನಸ್ ಒಂದು ಇನ್ನೊಂದು ಅಪವರ್ತನ. ಪ್ರತಿಯೊಂದನ್ನು ನಾವು ಸೊನ್ನೆಗೆ ಸಮೀಕರಿಸೋ ಮೂಲಕ ಎಕ್ಸ್ನ ಬೆಲೆಯನ್ನ ಕಂಡುಹಿಡಿಬಹುದು. ಈ ಸಮೀಕರಣದಿಂದ ಎಕ್ಸ್ನ ಬೆಲೆ ಎರಡು ಬೈ ಮೂರು ಅನ್ನೋದು ಗೊತ್ತಾಗತ್ತೆ. ಹಾಗೆ ಎರಡನೇ ಸಮೀಕರಣ ಎಕ್ಸ್ ಮೈನಸ್ ಒಂದನ್ನ ಸೊನ್ನೆಗೆ ಸಮ ಮಾಡೋದ್ರಿಂದ ಎಕ್ಸ್ನ ಬೆಲೆ ಪ್ಲಸ್ ಒಂದು ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಎಕ್ಸ್ನ ಬೆಲೆಗಳು ಒಂದು ಮತ್ತೆ ಎರಡು ಬೈ ಮೂರು.